ಇವ್ರಿಗೆ
ನನಗ ನನಗ
ನಿಂಗ ಏನೋ ಮಾತಾಡ್ತಾಳ್ರಿ ಬೊಬ್ಬುನಿ.
ನನಗ
ಏ ನಿನಗನ್ನಕ್ಕೆ ನೀ ಮ್ಯಾಲಿಂದ ಬಿದ್ದಾನು?
ಪಾಪ ನನಗ ಸೌಂಡ್ ನನಗ ಇವ್ರಿಗೆಲ್ಲ ಅಂದ್ ನಿನಗ ಹಂಗ ಕಳಿಸ್ತಾರ ನೋಡ.
ಹೌದು, ಕಾರ್ಯಕ್ರಮ ಅರ್ನೇಚರ್ ನಾನು ನಾನೇ ಹೇಳ್ದಲ್ಲ.
ಸೌಂಡ್ ಹೌದೌದು ಹೌದೌದು ಕೇಳಿಲ್ಲ, ಸೌಂಡ್ ಅಣ್ಣ ಹಿಡ್ಕೊಂಡು ನಾವ್ ಹಿಡ್ಕೊಂಡು ಏನಂತೀವಿ ಅಂತ ಹೇಳ.
ಹಂಗ ಕಳಿಸ್ತಾರ.
ನೀ ಅದಕ್ಕಂದ್ರೆ ನಿಮ್ಮ ಅವ್ನ ಬೋಸಡಿಕೆ, ನಿನ್ನ ಅವ್ನ ಹಿರ್ದಾಳ ಅಂತ ನಿಮ್ಮ ಅಪ್ಪಗೆ ಯಾಕಂದಿ?
ಯಾರಂದಾರ?
ನೀ ಅಂದಲ್ ನಿಮ್ಮ ಅವ್ನ ಬೋಸಡಿಕೆ, ನಿಮ್ಮ ಅವ್ನ ಹಿರ್ದಾಳ ಅಂತ ನಿಮ್ಮ ಅಪ್ಪಗೆ ಯಾಕಂದಿ?
ಹೇಗ ಹೇಗ
ಅಂದೆಲ್ಲಿಗ ಹ್ಮ್
ಯಾಕ?
ಈ ಬೈಗ್ಲಲ್ಲಿದು ನಮ್ಮ ಕಡೆ ಮಾತಾಡ್ದ ಹಿಂಗ.
ಹಾ
ಹಿಂಗ
ಹೆಂಗ?
ಈಗ ಅಕಸ್ಮಾತಾಗಿ ಕಾರ್ಯಕ್ರಮ ಚಲೋ ಆತು, ನಾಳೆ ಇವರೆಲ್ಲ ಏನು ಮಾತಾಡ್ತಾರ?
ಹಾ ಚಲೋ ಆತು. ಏನ್ ಮಾತಾಡ್ತಾರ?
ಏನ್ ಮಾತಾಡ್ತಾರ
ಏನೋ ಮಾಡಿದ್ರು ಸುಳ ಮಕ್ಕಳು ಕಾರ್ಯಕ್ರಮ,
ಹಿಂಗ
ಏ ಅನವ ಸುಳ ಮಕ್ಕಳು, ಏ ಸೂಟಿಗೆ ಹಿಂಗ ಅನ್ನಂಗಿಲ್ಲ ಹಿಂಗ.
ಹಿಂಗ ಹಾ ಸೌಂಡ್ ದೂರಿಗೆ
ಏನು ಬಿಟ್ಟಿದ್ದ ಸುಳ ಮಗ ಸೌಂಡ, ಏ ಅನವ ಸುಳ ಮಗ, ಏ
ಹಿಂಗ ಇವನಿಗೆ
ಏನು ಮಾತಾಡ್ತಾನ ಗೆಡ್ಡು ಸುಳ ಮಗ, ಗೆಡ್ಡು ಬುರ್ಲಿ ಸೂಟಿಗೆ.
ಹಾ ಅವ್ರಿಗೆ
ಏ ಆರ್ನೇಜ್ ಬಾರಿ ಮಾಡಿದ ಸೊಳ ಮಗ, ಎಲ್ಲಿಂದ ಕರ್ಸಿದ್ ನನ್ನ ಸೊಳ ಮಗ, ಒಂದೊಂದು ಅನಾವ ಸೊಳ ಮಕ್ಕಳು.
ಹಿಂಗ ಅವಿ ಅವಿ ದಿಯ ಹೆಂಗ ಆಡ್ತಾಳಂತ
ಏ ಬಾ ಚಂದ ಆಡಿದ್ಲ ಅವಿ ಅಂತಾರ ಅವ್ರ ಅಪ್ಪ ಅದನ್ಗ ಪಾನಿ ನಾವು.
ಮತ್ತ ನನಗ ನನಗ
ಇವ್ರಿಗೆ
ನಿಂಗ ಏನೋ ಮಾತಾಡ್ತಾಳ್ರಿ ಬೊಬ್ಬುನಿ.
ಹಾ ನನಗ
ಏ ನಿನಗನ್ನಕ್ಕೆ ನೀ ಮ್ಯಾಲಿಂದ ಬಿದ್ದಾನು?
ಪಾಪ ನನಗ ಸೌಂಡ್ ನನಗ ಇವ್ರಿಗೆಲ್ಲ ಅಂದ್ ನಿನಗ ಹಂಗ ಕಳಿಸ್ತಾರ ನೋಡ.
ಹೌದು, ಕಾರ್ಯಕ್ರಮ ಅರ್ನೇಚರ್ ನಾನು ನಾನೇ ಹೇಳ್ದಲ್ಲ.
ಸೌಂಡ್ ಹೌದೌದು ಹೌದೌದು ಕೇಳಿಲ್ಲ, ಸೌಂಡ್ ಅಣ್ಣ ಹಿಡ್ಕೊಂಡು ನಾವ್ ಹಿಡ್ಕೊಂಡು ಏನಂತೀವಿ ಅಂತ ಹೇಳ.
ಹಂಗ ಕಳಿಸ್ತಾರ.
ಏನಂತೀರಿ?
ಏನ್ ನಗಸ್ತಾನ್ರಿ ಗಿಡ ಸುಳಿ ಮಗ? ಏ ದೊಡ್ಡ ಮತ್ತ ಸುಳಿ ಮಗ ನೋಡಿ, ಏ ಬಾ ಕೆಟ್ಟ ಸುಳಿ ಮಗ ನೋಡಿ ಅಂತ ಅವ್ರ ಅಂತಾರ.
ಆದ್ರೂ ಕೆಟ್ಟ ಸುಳ್ ಮಗ ರೀ ನಾವು ನೀವು.
ಅಂತಾರಿಲ್ರಿ ಅಂತಾರಿಲ್ರಿ
ಏ ಅಂತಾರ ಅವ್ರು, ಅಂತಾರ ಅಂತಾರ.
ನೀ ಅಲ್ಲಿ ಅಂದ್ರ ತಿರುಗಿ
ಅವ ಅಣ್ಣಲ್ಲ ಪಾಪ ನಮ್ಮ ತಮ್ಮವ.
ಹ್ಮ್ ಹಿಂಗ ಅಂತಾರ.
ಹ್ಮ್ ಹಾ
ಹಿಂಗೆಲ್ಲ ಮಾತಾಡ್ಬಾರ್ದು. ಅಪ್ಪಗ ಆರಾಮಿಲ್ಲ ಅಂದ್ರೆ ಹಿಂಗ ಮನಸ್ದಾಗ ದುಃಖ ದುಃಖ ಇರ್ತೈತಿ, ಅದನ್ನ ಹೊರಗ ಹೊರಗ ಹಾಕ್ಬೇಕ.
Feel feel
ದುಃಖ ದುಃಖ
ಹಾ
feel feel
ದುಃಖ ದುಃಖ
ಗೊತ್ತಾಗೈತೆ ಅಮ್ಮ, ಅವನು ಗೊತ್ತಾಗೈತೆ ಓಲೆ.
feel feel
ಏ ನಿನ್ನಂಗಿರಿ ಏಳ್ರ ಹುಟ್ಟಿ ನನ್ನ
ಯಾಂಬಲ್ ಹಿಂಗ ಗೊತ್ತಪ್ಪ.
ಸೋಮಣ್ಣಂದ್ರ
ಕಣ್ಣಾಗ ನೀರ್ ಬರ್ಬೇಕ.
ಕಣ್ಣಾಗ
ಹಾ
ಹಾ
ನೀವು ನೋಡಪ್ಪಾಜಿ ಎಲ್ಲಿ ಬರ್ತಾವ ಅಂತೇಳಿ. ಹಾ
ಚಂದಾಗ್ ಮಾಡ್ಬೇಕಪ್ಪ, ಫೀಲಿಂಗ್ ಇಲ್ಲ ಮಾಡ್ಬೇಕು. ಹಾ ಹೋಗ.
ಹ್ಮ್ ಹ್ಮ್
ಹಾ ಇದೇ ಇರ್ಲಿ. ಹಾ okay okay, ready ready, rolling camera ಬಂತಲೇ ಹೋಲೆ, ಬಂತ್ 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 ಬಂತ್, ಹೋಗ ಹೋಗ.
action.
ಹ್ಞೂ ಬಂದ್ ತಿಳ್ಕೊ ಬಾ.
ಇಲ್ಲ ನಿಂದ್ರಿ, ಇಲ್ಲ ನಿಂದ್ರಿ. ಹಾ
ಎದಕ್ಕೆ ಬರ್ತೀವೋ ನಿನ್ನ ಅವನು ಕೌಸ್ಗ ಹಂಗ ಅವನು ಖುಷಿ ತತ್ತಿ ಮುಸುಡವ.
ಹಾ ಹಾ ಮಾಡ್ ಮಾಡೀಗ ಮಾಡ್ ಮಾಡೀಗ
ಹ್ಞೂ, ಆಮ್ಲೆಟ್ ಆಮ್ಲೆಟ್ ಆಗೈತ್ ಮಕ್ಕ.
ಎಗ್ರೆಸ್ ಆಗೈತಿ.
ವಾ.
ಹಾ
ಮಾಡ್, ರೆಡಿ ರೋಲಿಂಗ್.
ತಡಿ ಮಾಡ್ತೀನಿ ಈಗ.
ಮಾಡ್ತಿಲ್ಲೋ ಹೇಳೋದು ಮಾಡಿಲ್ಲೋ?
ಹಾ ಹಾ
ಹಾ ಬಾ ಮಾಡು. ಮುಂದೊಲೆ ಮುಂದೊಲೆ ಮುಂದೊಲೆ.
ಪಪ್ಪ
ಏನು ಆಕ್ಟಿಂಗ್ ರಪ್ಪ?
ಯವ್ವ ಏ ನಿಮ್ಮ ಅವ್ನು ನಿನ್ನ ಹಡಿಬೇಕಾದ್ರೆ ಕುಕ್ಕರ್ ಬಿಡು ಕೂತಿದ್ದೆ ಹೆಣ್ಲೆ.
ಕುಕ್ಕರ್ ಮ್ಯಾಲ್ ಕುಂತಿಲ್ರಿ.
ಅವ್ನು ಬರೋಬ್ಬರಿ ಮೂರು ಸೀಟಿ ಹೊಡೆದಂಗೆ ಮಾಡ್ತಾನ ಮಗ. ಏ ಒಮ್ಮ ನಿಂದ್ರು ನಿಕ್ಕರ್ ಮುಸುಡಿ ಅವನ
ಮುಚ್ಚ ಬಾಯಿಲಿ, ಬಾಯ್ ಮುಚ್ಚ. ನಾ ಹೇಳ್ತಿತ್ತವ್ರಿ, ನೀವು ಮಾಡ್ರಿ ಮಾಡ್ರಿ, ಭಾಳ ಚಂದ ಮಾಡತ್ತೀರಿ. ಮಾಡ್ರಿ ಮಾಡ್ರಿ ಮಾಡ್ರಿ, ಸುಮ್ಮನಿಂದ್ರಲೇ
ಬಾಯಿ ತೆಗೆದು ಬಾಯ ಕಲಮರಿ ನನಗ.
ಸುಮ್ಮಿರ್ಲೆ. ಹಾ ಬರ್ಲಿ ಬರ್ಲಿ,
ಪಪ್ಪ ಏನಾಗ್ಯದ? ಆರಾಮಿಲ್ರ ನಿಮ್ಮವ್ರ? ಡಾಕ್ಟರ್ ಕರ್ಕೊಂಬರ್ರಿ.
ಹೋಗ್ಯಪ್ಪ ಹೋಗ್ ಹೋಗಿ ಹೋಗ್ ಹೋಗ್.
ಡಾಕ್ಟ್ರ ನೀವು ತೊಗೊಂಡು ಹೋಗಕ ಬರ್ತೀರಿ ಗೊತ್ತಾತ್ ನನಗೆ. ಇವ್ರು ನಾಲ್ಕು ಮಂದಿ ಏನೋ ಹೊರಕ ಬರ್ತಾರೆ ಅವ್ರು. ನಮ್ಮ ಅಪ್ಪಗ ಆರಾಮಿಲ್ಲ ಬರ್ರಿ.
ಬಾಯಪ್ಪ ಬಾಯ್
ಏನಾಗ್ಯದ್ರಿ? ನಿನ್ನೆ ಚಲೋ ಐತ್ರಿ ಅಲ್ರಿ. ಎರಡು ಮೂರು ಗುಳಿಗೆ ಕೊಟ್ಟಿ ನಿಮಗ. ಏ ಇದು ಸಿಗ್ನಲ್ ಇದು. ಹಿಂಗಂದ್ರೆ ಚಾವಿ ಆಫ್.
ಬಾಯ್ಲಿ. ಅಪ್ಪಗ ಆರಾಮಿಲ್ಲ, ಮಗ ಅದಾವ ಅಳ್ತಾನ, ಓಕೆ. ಡಾಕ್ಟರ್ ಬಗ ಕಳ್ತಾನಲ್ಲೇ, ಅವ ಯಾಕೆ ಕಳ್ತಾನ?
ಅವೇ ಕಲ್ತಾನ.
ದಿನಕ್ಕೆ ನೂರು ಪೇಷಂಟ್ ಬರ್ತಾವ ಹೋಗ್ತಾವ, ಅವ ಯಾಕೆ ಕಳ್ತಾನ?
ಹಾ ಡಾಕ್ಟರ್ ಅಣ್ಣ ಬಗ್ಗ ಕಳತಾನ.
ನೀ ಯಾಕೆ ಬಗಕತ್ತೇನೆ?
ಹಾ
ನಾನಾಯ್ತು ನಾನು.
ಮತ್ ನೀನ ಹತ್ತಿದ.
ಹಾ, ಏನಾಯ್ತಲ್ಲ.
ಹಾ
ಡಾಕ್ಟರ್ ನಕ್ಕೊಂತ ಬರ್ತಾನ ನೋಡ.
ಹಾ ಲಾಸ್ಟ್ ಚಾನ್ಸ್.
ಲಾ ಲಾಸ್ಟ್ ಚಾನ್ಸ್ ಐತಿ, ಚಂದಾಗಿ ಮಾಡ್ದಿ ಸರಿ, ಇಲ್ಲ ನಿನ್ನ ಗೆಟ್ ಔಟ್.
ಹಾ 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 ಹಾ
ನಡಿ, ಚಂದಾಗಿ ಮಾಡ. ಹ್ಞೂ ರೆಡಿ?
ಹಾ, ರೆಡಿ.
ನೋಡವೆ ನೋಡ ಕೊಡು ಪಟ್ನ ಕೊಡು.
ಹಾ ಏನ ನಾ
ಅವನು ಕ್ಯಾಮ್ರಾ ಕೊಡು, ನಿಂದು ಲೆನ್ಸ್ ತಗೋ.
ಹಾಂ ರೆಡಿ.
ನುಲಿ ಬೇಡ ನುಲಿ ಬೇಡ ನುಲಿ ಬೇಡ ಅವಿ.
ಅಕ್ಕ ಯಾಕ
ತಂಡ ಹೆಚ್ಚದ
ನಾ ಏನು ಮಾಡ್ಲಿ ಅದಕ್ಕೆ?
ತಂಡ ಹೆಚ್ಚೈತಿ, ಚಟ್ರ ಹಾಕೋತ್ ನಂದೆ.
ಹಾಕೋನಿ.
ಹಾ ready.
Ready, rolling, camera, action.
ಏನ್ ಮಾಡ್ಬೇಕ್ರಿ?
ನೀ
ಏ
ಹಾ ಹಾ
ತೊಯ್ಕೋಬೇಕು ಮಾರಾಯ.
ನೆನಪೈತಿಲ್ಲೋ?
ಹಾ ಹಾ
ಹಾ,
ಹಾ ರೆಡಿ, ರೋಲಿಂಗ್, ಕ್ಯಾಮ್ರಾ.
ಆಕ್ಷನ್.
ಹಾ ಈಗ ಯಾಕ?
ಈಗ ಎದಕ್ ನಾಕತ್ತಾನು?
ನಮ್ಮ ಅಪ್ಪಗ ಆರಾಮಿಲ್ಲ,
ಸುದ್ದಾತ್ಯಪ್ಪ.
ಸಾಯ್ತಾನ ಮಗ.
ಕಿಸಿರಿ ಕಿಸಿರಿ.
ಸರ್ ಅದು ಮರ್ಡರ್ ಕೇಸ್ ಅದ,
ಯಾಯ್
ಒಟ್ಟ ನೀವು ಬಗೆಹರಿಸ್ಬೇಕದನ್ನ ಒಂದ ತಾಸ.
ಏನಾಯ್ತು?
ಏನಿಲ್ಲ
ಕಿಸಿರಪ್ಪ ಕಿಸಿರಿ.
ಏ
ನಿಮ್ದ ಅಲ್ಲಿ
ಇಲ್ಲ, ನಿಂದ ತಿಂಡಿ ಭಾಳ ಆಗ್ಯದ ಬಾಲಿ ಇಲ್ಲಿ.
ಏ ಕೊಡ ನಗ್ತಾರ ನಂಗೆ ಸ್ಟೇಜ್ ಮೇಲೆ ನಗಾತ ನೋಡ್ರಿ ಇವ ಮೇಡಮ್ ಅವ್ರ ನಗಾತ ನೋಡ್ರಿ.
ಮತ್ ನೀನು ಮತ್ ಇವ ಅಳಾಕತ್ತಿದ್ರಿ.
ಇಲ್ಲ, ನಿಮ್ಮಿಬ್ಬರನ್ನ ಇಟ್ಕೊಂಡಿನಲ್ಲ, ನಂದ ತಿಂಡಿ ಭಾಳ ಆಗೈತಿ.
ಏ ನಿಮ್ದು ಭಾಳ ಇಲ್ರಿ, ನಮ್ದು ಭಾಳ ಐತಿ.
ಇಲ್ಲ ನಂದು ಹೆಚ್ಚಾಗೈತಿ ಈಗ. ಏ ಎದಕ್ಕೆ ಕಿಸಿತಿಲ್ಲ ಈಗ?
ಏ ಅದಕ್ಕೆ ಸಿಟಿ
ಹಿಂಗ್ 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 ಮಾಡ್ತಾರೆ ನಡೀನಿ, ಬ್ಯಾ ನಡೀನಿ.
Last chance, last chance,
ಏ ನೀ ಎದಕ್ಕೆ ಕಿಸಾಕತ್ತಿ ಅಂತ ಸರಿ ಎದಕ್ಕ?
ನಾ ಡೈರೆಕ್ಟ್ ರೀ.
ನಾನು ನೀ ಡೈರೆಕ್ಟರ್ ಕಿಸಿ ಅಂತಾರಲ್ಲ ನಿನ್ಗ.
last chance, last chance,
ಏ ಬ್ಯಾ ನಡಿ. ಮತ್ತೆ ಬರ್ತೀರಿ? ಮತ್ತೆ ಬರ್ತೀರಿ?
ಬೇಡ ಬೇಡ ಬೇಡ, ಡಿಫ್ರೆಂಟ್.
last chance. Different ಮಾಡ್ತೀನಿ, ಡಿಫ್ರೆಂಟ್.
ಕೊಡೋಣ್ರಿ ಇನ್ನೊಂದು ಚಾನ್ಸ. ಚೆನ್ನಾಗಿ ಮಾಡ್ತಿ
ಹಾ
ಹಾ
ಕರೆ ಹೇಳ.
ಕರ್ಣ.
ಹ್ಮ್ ನಡಿ.
ಹಾ ರೆಡಿ. ಹಾ
ರೆಡಿ, ರೋಲಿಂಗ್, ಕ್ಯಾಮ್ರಾ, ಆಕ್ಷನ್.
ಹಾ
ಹಾ ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿ.
ಚಲೋ ಕೊಡ್ರಿ.
ಹಾ ಪಪ್ಪ
ಅಯ್ಯಯ್ಯ ಥೋ ಯಾಯ್
ಹಾ ಪ
ಇದಕ್ಕೆ ಗಂಡಸ ಯಾವ್ದು ಹೆಂಗಸ ಯಾವ್ದು ವ್ಯತ್ಯಾಸ ಇಲ್ಲ ನೋಡ್ರಿ ಇದಕ್ಕೆ.
ಹಾ ಪ ಹಾ ಪ
ಏ
ಬೈಲೆ
ಚಲೋ ಐತ್ ಚಲೋ ಐತಿ.
ನೀನು ಸ್ಪರ್ಶ ಜ್ಞಾನ ಐತಿಲ್ಲ,
ಐತ್ರಿ
ಇದು ಪುಲ್ಲಿಂಗ ಸ್ತ್ರೀಲಿಂಗ ಗೊತ್ತೈತಿಲ್ಲ ನನಗೆ.
ಗೊತ್ತ.
ಏನು ಆಕೆ ಸಭಾ ಅವನು ನಾವು ಸ್ವಲ್ಪ ಕಲಿಂಗ ಬನ್ನಿ.
ಸೈಡ್ ಏನೋ ಬೇರೆ ಕಾಣತ್ರಿ.
ಹಾಂ ಸೈಡ್ ಏನೋ ಬೇರೆ ಹೆಂಗೆ ಮಾಡ್ತಾನೆ ನೋಡಿ ನೀವು.
ಹಿಂಗ್ಯಾಕ್ ಮಾಡತ್ತಿಲ್ಲ? ಕಂಡಿಲ್ಲ ಗಂಡಸರ್ಕ.
ಅಲ್ಲ ಸೈಡ್ ಬೇರೆ ಕಾಣತ್ತ ನೀವು ಅದಕ್ಕೆ
ಏನ್ ಕಾಣ್ತಾನ ಬ್ಯಾರೆ? ಬಾ ಇಲ್ಲಿ ನೀನು.
ಹಾಂ
ಇಲ್ಲಿ ಟಿಂಕನಕ್ಕ ಫಂಕನಕ್ಕ ಮಾಡಕ್ ಬಂದಿ ಯಾಕೆ? ನಿಮ್ಮ ಅಪ್ಪ ನಿಮ್ಮ ಅವ್ವ ಏನ್ ಮಾಡಂಗಿಲ್ಲೇನ?
ಮಾಡ್ತಾರ್ರಿ,
ಅವ್ರು ಮಾಡಿದಾಗ ನೀ ಬಂದಿಬಿಡು.
ಏನ್ ಮಾಡ್ತಾರ? ಏನ್ ಮಾಡ್ತಾರ? ಏನ್ ಮಾಡ್ತಾರ? ಕೆಲ್ಸ ಕೆಲ್ಸ.
ರೈತರದಾರ್ರಿ.
ರೈತರು.
ರೈತರು ನಮ್ಮ ದೇಶದ ಬೆನ್ನೆಲುಬು.
ರೈತರಂದ್ರ ಯಾರು? ನಮ್ಮ ದೇಶದ ಬೆನ್ನೆಲುಬು ಅಂತಾರ. ಹೊಟ್ಟೆ ಹುಟ್ಟಿ ಈ ಟಿಂಕನಕ್ಕ ಈ ಪಂಕನಕ್ಕ ಈ ಆಡಿಷನ್ ಎಲ್ಲ ಬೇಕಿಲ್ಲ ನಿಂಗ.
ತೆಂಕಿನಕ್ಕ ಪಂಕನಕ್ಕ
ನಡಿ ಹೊಲ್ದಾಗ ಹೊಲ್ದಾಗ ಕೆಲಸ ಮಾಡ್ಕೊಂಡು ದುಡ್ಕೊಂತೀನಿ ನಡಿ.
ಅಡೆ
ಬಂದಾನ ಇಲ್ಲಿ.
ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ನಮ್ಮಪ್ಪ ನಮ್ಮವ್ವ
ಲಲ್ಲ
ಲ ಲ ಲ ಲ ಲ ಲ ಲ ಲ.
ಏನ್ ಮಾಡ್ತಾರ ನಿಮ್ಮಪ್ಪ ನಿಮ್ಮವ್ವ?
ಅದೆಲ್ಲ ನೀ ಕೇಳಬಾರ್ದು, ಸುಮ್ ನಡಿ.
ಬಾಡ್ರಿ
ಮನುಷ್ಯರು ಹುಟ್ಟಿದವ್ರು ಹೇಳ್ತಾರ್ರಿ.
ಎದಕ್ಕೆ ಹೇಳ್ಬೇಕು ನಾವು ನಿನಗ?
ಏ ಹೇಳ್ಬೇಕಲ್ಲ,
ಎದಕ್ಕೆ ಹೇಳ್ಬೇಕು ನಿಂಗ?
ಏನ್ ಮಾಡ್ತಾರ
ಹದಿನೈದು ಜಗಳ.
ನೀನ ಹೇಳ್ಬೇಕು, ಹೇಳ. ಹೇಳಿ ಬಾ ತಮ್ಮನ ಹಿಡ್ದು
ಹೇಳ ಹೇಳ ಏನ್ ಮಾಡ್ತಾರ?
ಇಲ್ಲಿ ಹಿಡ್ದಿರ್ತೀನಿ ಪಟ್ಟಂತ ಹೇಳ್ಬಲ್ಲೆ.
ನಮ್ಮಪ್ಪ ನಮ್ಮವ್ವ ರೀ ರೈತರು ಅದಾರ್ರಿ.
ಹಾ ಏನದಾರ್ರಿ?
ಅಯ್ಯೋ ಕೂದ
ಹಾ ಏನದಾರ್ರಿ?
ರೈತರು ಅದಾರ್ರಿ.
ಏನಂದ್ರಿ? ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ಮತ್ತಂತರ್ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾಗಿಟ್ಟು ಬೋಸುಡಿಕೆ
ಯ-
ಕೈ ಬಿಡ್ ಕೈ ಬಿಡ್ರಿ.
ಅವಾಗ
ಬೇಕಾ ನಿಮ್ಮ ಅವನು ಬುಬ್ಬು ನಿನಗ?
ಏ, ಯಾಕ್ಲೆ ಅವಾಗಿಂದ ನೋಡತ್ತೀನಿ, ಎಷ್ಟು ಜಿಗ್ದಾಡ್ತಿ ಏನ್ ತಾನ ಏನ್ ಮಾತಾಡಿ. ಇಟ್ಟ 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 ಇಟ್ಟ
ಏ ಅನ್ಬಡ್ಗಪ್ರು ಡೈವರ್ಸ್ ಹಾಕವು.
ಬಾ ಮಾತಾಡ್ತೀನಿ ಯಾಕ ಬಾ ನೀ ಧೈರ್ಯ ಇದ್ರ ಬಾ, ನಮ್ಮ ಹೆಣ್ಮಕ್ಳ ಸಂಘದಾಗ ಬಸ್ದಾಗ ಬಾ ನೀ ಹೌದತ್ತಿನ.
ಏನು ಬಸ್ಸಿಗೆ ಮಹಾರಾಷ್ಟ್ರ ಫ್ರೀ ಇಲ್ಲವ,
ಹಾ ಹೌದಾ?
ಮಹಾರಾಷ್ಟ್ರ ಪಾಪನ ಅಪನ. ಹಾಂ, thank you, thank you so much.
Thank you, thank you so much.
ಇಷ್ಟಾದರೆ ಜೋರದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳ್ದು thank.